ಮೊದಲ ದಿನ ಕೇಸರಿ ಟು ಗಳಿಕೆ ಮಾಡಿದ್ದೆಷ್ಟು? ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸತತ ಸೋಲುಗಳನ್ನೇ ಕಾಣುತ್ತಿರುವ ಬಾಲಿವುಡ್ ಸ್ಟಾರ್ ನಟ ಅಕ್ಷಯ್ ಕುಮಾರ್ ನಟನೆಯ ಕೇಸರಿ ಟು ಸಿನಿಮಾ ನಿನ್ನೆ ಅಂದರೆ ಏಪ್ರಿಲ್ ಹದಿನೆಂಟಕ್ಕೆ ಬಿಡುಗಡೆ ಆಗಿ ಆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನ್ಯಾಯಾಲಯ ವಿಚಾರಣೆಯನ್ನು ಆಧರಿಸಿ ನಿರ್ಮಾಣಗೊಂಡಿರುವ ಸಿನಿಮಾ ಇದಾಗಿದೆ. ಸಿನಿಮಾದಲ್ಲಿ ಆಮ್, ಆ, ಚಿತ್ತೂರು ಶಂಕರ್ ನಾಯಕ್ ನಾಯರ್ ಪಾತ್ರದಲ್ಲಿ ಅಕ್ಷಯ್ ಕುಮಾರ್ ನಟಿಸಿದ್ದಾರೆ. ಕೇಸರಿ ಟು ಸಿನಿಮಾ ಮೊದಲ ದಿನ ಸಾಧಾರಣ ಮತ್- ಮೊತ್ತ ಕಲೆಕ್ಷನ್ ಮಾಡಿದೆ. ಬಿಡುಗಡೆಯಾದ ಮೊದಲ ದಿನ ಈ ಸಿನಿಮಾ ಗಳಿಸಿರುವುದು ಏಳು ಪಾಯಿಂಟ್ ಐದು ಜೀರೋ ಕೋಟಿ ರೂಪಾಯಿ. ಸಿನಿಮಾದ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ನಿಂದ ಬಂದಿರುವಂತಹ ಹಣ ಒಂದು ಪಾಯಿಂಟ್ ಐದು ಜೀರೋ ಕೋಟಿ ಗಳಿಕೆಯಾಗಿತ್ತು. ಎಲ್ಲವನ್ನು ಸೇರಿ ದಿನಕ್ಕೆ ಕೇವಲ ಏಳು ಪಾಯಿಂಟ್ ಐದು ಜೀರೋ ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಆ ಮೂಲಕ ಅಕ್ಷಯ್ ಕುಮಾರ್ ಮತ್ತೊಂದು ಸಾಧಾರಣ ಓಪನಿಂಗ್ ಅನ್ನು ಪಡೆದುಕೊಂಡಿದೆ. ಇತ್ತೀಚೆಗೆ ಬಿಡುಗಡೆ ಆಗಿದ್ದ ಸನ್ನಿ ಡಿಯೋಲ್ ಚಾರ್ಟ್ ಸಿನಿಮಾ ಮೊದಲ ದಿನ ಏಳು ಪಾಯಿಂಟ್ ನಾಲ್ಕು ಜೀರೋ ರೂಪಾಯಿ ಆ, ಕೋಟಿ ರೂಪಾಯಿ ಗಳಿಕೆ ಮ ಕಂಡಿತ್ತು. ಆ, ಶುಕ್ರವಾರ ಗುಡ್ ಫ್ರೈಡೆ ಇತ್ತು. ಆಗಿದ್ದರೂ ಸಹ ಜನ ಅಕ್ಷಯ್ ಕುಮಾರ್ ಅವರ ಸಿನಿಮಾ ನೋಡಲು ಆಸಕ್ತಿ ತೋರಿಸಿಲ್ಲ. ಇನ್ನು ವೀಕೆಂಡ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you, bye.